ಐತಿಹಾಸಿಕ ಕಿತ್ತೂರು ಪಟ್ಟಣದಲ್ಲಿ ಅಕ್ಟೋಬರ್ 23, 24, 25ರಂದು ನಡೆಯುವ ಕಿತ್ತೂರು ಉತ್ಸವದ ಪೂರ್ವಭಾವಿ ಸಭೆ ವಿಳಂಬವಾಗುತ್ತಿದೆ ಎಂದು ರುದ್ರಗೌಡ ಪಾಟೀಲ್, ಕಿತ್ತೂರು ವಿಧಾನಸಭಾ ಕರವೇ ಅಧ್ಯಕ್ಷ ಹಾಗೂ ಕಾರ್ಯಕರ್ತರಿಂದ ತಹಶೀಲ್ದಾರ್ ಕಲ್ಲಗೌಡ ಪಾಟೀಲ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಐತಿಹಾಸಿಕ ಕಿತ್ತೂರು ಪಟ್ಟಣದಲ್ಲಿ ಅಕ್ಟೋಬರ್ 23, 24, 25ರಂದು ನಡೆಯುವ ಕಿತ್ತೂರು ಉತ್ಸವದ ಪೂರ್ವಭಾವಿ ಸಭೆ ವಿಳಂಬವಾಗ್ತಿದೆ ಅಂತ ರುದ್ರಗೌಡ ಪಾಟೀಲ್, ಕಿತ್ತೂರು ವಿಧಾನಸಭಾ ಕರವೇ ಅಧ್ಯಕ್ಷ ಹಾಗೂ ಕಾರ್ಯಕರ್ತರಿಂದ ತಹಸೀಲ್ದಾರ್ ಕಲ್ಲಗೌಡ ಪಾಟೀಲ್ ಇವರಿಗೆ ಮನವಿ ಸಲ್ಲಿಸಿದರು. ಚೆನ್ನಮ್ಮನ ಕಿತ್ತೂರಿನಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯುವ ರಾಣಿ ಚೆನ್ನಮ್ಮನ ವಿಜಯೋತ್ಸವದ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ವಿಜಯೋತ್ಸವದ ಪೂರ್ವಭಾವಿ ಸಭೆಯನ್ನು ಆಡಳಿತ ಮಂಡಳಿ ಉತ್ಸವಕ್ಕೆ ಕಡಿಮೆ ದಿನಗಳಿದ್ದರೂ ಸಭೆಯನ್ನು ಆಯೋಜಿಸಿಲ್ಲ. ಹಾಗಾಗಿ ಸಭೆಯನ್ನು ಬೇಗನೆ ಆಯೋಜನೆ ಮಾಡಿ ವಿಜಯೋತ್ಸವದ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು ಮತ್ತು ಉತ್ಸವದ ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕದ, ಅದರಲ್ಲೂ ಉತ್ತರ ಕರ್ನಾಟಕ ಪ್ರತಿಧ್ವನಿತ ಕಲಾವಿದರುಗಳಿಗೆ ಹೆಚ್ಚಿನ ಅವಕಾಶ ನೀಡಬೇಕು. ನಮ್ಮ ಕರ್ನಾಟಕ ನಟ ನಟಿಯರಿಗೆ, ಸಾಂಸ್ಕೃತಿಕ ಕಲಾವಿದರಿಗೆ, ನಮ್ಮ ಉತ್ತರ ಕರ್ನಾಟಕ ಹಳ್ಳಿಗಳ ಪ್ರತಿಭೆಗೆ ಅವಕಾಶ ಸಿಗುವಂತಾಗಬೇಕು. ಹಾಗೂ ಉತ್ಸವಕ್ಕೆ ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇರುವುದರಿಂದ ನಗರದಲ್ಲಿ ಕಾಮಗಾರಿಗಳು ಪೂರ್ತಿಯಾಗದೆ ಸಾರ್ವಜನಿಕರಿಗೆ ತೊಂದರೆಯಾಗುವುದು ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಆದ ಕಾರಣ ತಾವುಗಳ ಇದರ ಬಗ್ಗೆ ಗಮನ ಹರಿಸಬೇಕಂತ ತಿಳಿಸಿದರು. ತಾವುಗಳ ಪೂರ್ವಭಾವಿ ಸಭೆಯನ್ನು ಆದಷ್ಟು ಬೇಗನೆ ಆಯೋಜಿಸಿ ಉತ್ಸವದ ಕೆಲಸ ಕಾರ್ಯಗಳಿಗೆ ವೇಗವನ್ನು ಕೊಡಲು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಿತ್ತೂರು ತಾಲೂಕಾ ಘಟಕದ ವತಿಯಿಂದ ಉಗ್ರ ಹೋರಾಟವನ್ನು ಮಾಡಲಾಗುವುದು. ಆದ ಕಾರಣ ಅದಕ್ಕೆ ತಾವುಗಳ ಅವಕಾಶವನ್ನು ನೀಡದೆ ಬೇಗನೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಮನವಿ ಮಾಡಿದ್ದಾರೆ. ಹಾಗೂ ಬೆಂಗಳೂರಲ್ಲಿ ಏರೋಸ್ಪೇಸ್ ಪಾರ್ಕ್ ಯೋಜನೆಯನ್ನು ಸ್ಥಾಪಿಸಲು ಕರ್ನಾಟಕ ಸರ್ಕಾರ ಚಿಂತನೆ ನಡೆಸಿದ್ದು, ಆದರೆ ಅಲ್ಲಿನ ರೈತರು ವಿರೋಧಿಸಿದ ಕಾರಣ ಯೋಜನೆಯನ್ನು ಬೇರೆ ರಾಜ್ಯದವರು ಸ್ಥಾಪಿಸಲು ಚಿಂತನೆ ಮಾಡುವ ಮೊದಲು ನಮ್ಮ ಈ ಯೋಜನೆಯನ್ನು ನಮ್ಮ ರಾಜ್ಯದಲ್ಲೇ, ಅದರಲ್ಲೂ ನಮ್ಮ ಬೆಳಗಾವಿ ಜಿಲ್ಲೆಯ ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರಿನಲ್ಲಿ ಏರೋಸ್ಪೇಸ್ ಪಾರ್ಕ್ ಯೋಜನೆಯನ್ನು ಸ್ಥಾಪಿಸಬೇಕು. ಆದ್ದರಿಂದ ಈ ಭಾಗದ ಜನರ ನಿರುದ್ಯೋಗ ಸಮಸ್ಯೆಯನ್ನು ಪರಿಹರಿಸಬೇಕಂತ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳವರಲ್ಲಿ ಹಾಗೂ ಕೈಗಾರಿಕೆ ಸಚಿವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಕಾರ್ಯದರ್ಶಿ ಯೋಗಾನಂದ ಪಾಟೀಲ್, ಗೌರವಾಧ್ಯಕ್ಷ ಲಕ್ಷ್ಮಣ ಪಾಟೀಲ್, ಉಪಾಧ್ಯಕ್ಷ ಆನಂದ್ ಪಾಟೀಲ್, ಕರವೇ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ಮಂಜುಳಾ ಕಡಕೋಲ್, ಲಕ್ಷ್ಮೀ ಬಡಗೇರ್, ಪಾರ್ವತಿ ಸರ್ಪಳಿ ಮತ್ತು ಕಿತ್ತೂರು ತಾಲೂಕಿನ ಸಮಸ್ತ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಮಾನ್ಯ ಕಿತ್ತೂರು ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಕೊಡಲಾಯಿತು. ಕಿತ್ತೂರು ಉತ್ಸವದ ಬಗ್ಗೆ ಆದಷ್ಟು ಬೇಗನೆ ಸಭೆಯನ್ನ ಕರೆದು ಕಿತ್ತೂರು ಉತ್ಸವಕ್ಕೆ ಆದಷ್ಟು ಬೇಗನೆ ಸರ್ಕಾರದಿಂದ ಅನುದಾನವನ್ನ ರಿಲೀಸ್ ಮಾಡಿಸಿಕೊಂಡು ಒಳ್ಳೆ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬೇಗನೆ ಪಟ್ಟಿಯನ್ನ ತಯಾರಿ ಮಾಡಿ ಅಂತ ಹೇಳಿ ಇವತ್ತು ಮಾನ್ಯ ಕಿತ್ತೂರು ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಕೊಡಲಾಯಿತು. ತಹಶೀಲ್ದಾರ್ ಅವರಿಗೆ ಮತ್ತೊಂದು ಮನವಿಯನ್ನ ಏನು ಮಾಡ್ಕೊಂಡಿದ್ದೇವೆ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹವನ್ನ ಕೊಡಬೇಕು. ಅದು ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಹೇಳ್ತಾ ನಮ್ಮ ಸಮರಸಿಂಹ ಟಿ.ಎನ್. ನಾರಾಯಣಗೌಡರು ಹೇಳುವ ಹಾಗೆ ಇಲ್ಲಿ ಕರ್ನಾಟಕದ ಕನ್ನಡಿಗರು ಕಲಾವಿದರನ್ನ ಕರೆಸಿ ಕಾರ್ಯಕ್ರಮವನ್ನ ಮಾಡಬೇಕು. ಅದೇ ಹಿಂದಿನ ವರ್ಷ ಪರಭಾಷಿಕರನ್ನ ಕರೆಸಿ ಕಿತ್ತೂರಲ್ಲಿ ಉತ್ಸವದಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲ ಅಧಿಕಾರಿಗಳಿಗೂ ಹಾಗೂ ರಾಜಕಾರಣಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಈ ವರ್ಷ ನಡೆಯುವಂತ ಕಿತ್ತೂರು ಉತ್ಸವದಲ್ಲಿ ನಮ್ಮ ಕನ್ನಡ ಪ್ರತಿಭಾವಂತರಿಗೆ ಅವಕಾಶವನ್ನು ಕೊಟ್ಟು ಕಿತ್ತೂರು ಉತ್ಸವವನ್ನ ಅತಿ ವಿಭ್ರಜೆಯಿಂದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ವಿಷಯ ಮಾನ್ಯ ತಹಶೀಲ್ದಾರ್ ಅವರಿಗೆ ಒಂದು ಮನವಿಯನ್ನ ಕೂಡ ನಾವು ಕೊಟ್ಟಿದ್ದೇವೆ. ಅದು ಏನು ಅಂತಂದ್ರೆ, ಬೆಂಗಳೂರಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ಕೊಡ್ಲಾಗಿತ್ತು, ಏರೋಫೇಸ್ ಅಂತ ಹೇಳಿ. ಆ ಯೋಜನೆಗೆ ಬೆಂಗಳೂರು ಸುತ್ತಮುತ್ತಲ್ಲಿ ಇರುವಂತ ರೈತರು ವಿರೋಧ ಮಾಡಿ ಆ ಬಂದಂತ ಯೋಜನೆಯನ್ನ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಬರ್ತಾ ಇದೆ. ಆ ಏರೋಫೇಸ್ ಅನ್ನ ನಮ್ಮ ಕಿತ್ತೂರಲ್ಲಿ ಮಾಡಿದ್ರೆ, ಕಿತ್ತೂರಲ್ಲಿ ಈಗಾಗಲೇ KIADB ಸಾಕಷ್ಟು ಜಮೀನು ಖಾಲಿ ಇರೋದ್ರಿಂದ, ಬೆಳಗಾವಿ ಮತ್ತು ಧಾರವಾಡ, ಹುಬ್ಬಳ್ಳಿ ಸೆಂಟರ್ ಪ್ಲೇಸ್ ಇರೋದ್ರಿಂದ ಕಿತ್ತೂರು ಆ ಯೋಜನೆಯನ್ನ ಕಿತ್ತೂರಿಗೆನೆ ತಗೊಂಡ್ ಬರ್ಬೇಕಂತ ಹೇಳಿ ನಾವು ಮಾನ್ಯ ಶಾಸಕರಿಗೆ ಹಾಗೂ ನಮ್ಮ ಸಂಸದರಿಗೆ ಮನವಿ ಕೂಡ ಮಾಡ್ತಾ ಇದ್ದೇವೆ. ಯಾಕಂತಂದ್ರ ಇಲ್ಲಿ ಬಹಳಷ್ಟು ಜನ ಯುವಕರು ಧಾರವಾಡ, ಹುಬ್ಬಳ್ಳಿಗೆ ಕೆಲ್ಸಕ್ಕೆ ಹೋಗ್ತಾರೆ. ಪ್ರತಿ ವರ್ಷನೂ ಒಂದು ಐದಾರು ಜನ ಜೀವವನ್ನ ಕಳ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗನೆ ಎಲ್ಲ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಸಂಬಂಧಪಟ್ಟಂತವರು ದಯವಿಟ್ಟು ಈ ಯೋಜನೆಗೆ ಒತ್ತನ್ನ ಕೊಡಿ, ಪಕ್ಷಾತೀತವಾಗಿ ಒತ್ತನ್ನು ಕೊಡಿ. ನಾವು ನಿಮ್ ಜೊತೆಲಿ ಇರ್ತೇವೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಅಂತ ಹೇಳ್ತಾ ಮನವಿ ಕೂಡ ನಾವು ಮಾಡ್ಕೋತಾ ಇದ್ದೇವೆ.